ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಅಸಗೋಡು ಗ್ರಾಮ ಪಂಚಾಯತಿಯ ನೂತನ ಅಧ್ಯಕ್ಷರಾಗಿ ಶ್ರೀಮತಿ ರಾಧಮ್ಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳಾದ PWD AW ನಾಗರಾಜ್ರವರು ಅಧಿಕೃತವಾಗಿ ಘೋಷಣೆ ಮಾಡಿದರು. ಈ ಸಂದರ್ಭದಲ್ಲಿ PDO ಮುರಳಸಿದ್ದಪ್ಪ, ಕಾರ್ಯದರ್ಶಿಗಳಾದ ಹನುಮಂತಪ್ಪ, ಡಾಕ್ಟರ್ BR Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾ ಸಿದ್ದಪ್ಪ, ಅಸಗೋಡು ಗ್ರಾಮ ಪಂಚಾಯತಿಯ ಸದಸ್ಯರಾದ ನಾಗಮ್ಮ, ರವಿಕುಮಾರ್, ವೀರಮ್ಮ, ಶಿಲ್ಪಾ, ರೇಣುಕಮ್ಮ, ನಾಗರಾಜ್, ಸರೋಜಮ್ಮ, ಲಲಿತಮ್ಮ, ಬಸವರಾಜಪ್ಪ, ಬಸವರಾಜ್, ಶಂಕರಪ್ಪ, ರೇಷ್ಮಾ, ನಸ್ರುಲ್ಲಾ, ಶಂಭುಲಿಂಗಪ್ಪ, ಮಂಜಮ್ಮ ಇನ್ನು ಮುಂತಾದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ದಿನ ಅಸಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಚುನಾವಣೆ ನಡೆಸಿದ್ವಿ. 30-1-2025ಕ್ಕೆ ಹಿಂದೆ ಇದ್ದಂಥ ನಾಗಮ್ಮ ಕೊಂ ಚನ್ನಬಸಪ್ಪ ಅವರು 30-1-25ಕ್ಕೆ ರಾಜೀನಾಮೆ ಸಲ್ಲಿಸಿರ್ತಾರೆ ಉಪವಿಭಾಗಾಧಿಕಾರಿಗಳಿಗೆ. ಉಪವಿಭಾಗಾಧಿಕಾರಿಗಳು 9-2-2025ಕ್ಕೆ ಆ ರಾಜೀನಾಮೆನ ಅಂಗೀಕಾರ ಮಾಡಿ 10-2-25ಕ್ಕೆ ನಾನು ಗೊತ್ತುಪಡಿಸಿದ ಅಧಿಕಾರಿಯಾಗಿರ್ತೀನಿ ಚುನಾವಣೆ ನಡೆಸೋಕ್ಕೆ ಈ ಪಂಚಾಯತಿಗೆ. ನನಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಸೂಚನೆ ಮಾಡಿರ್ತಾರೆ. ಅದರಂತೆ ಇವತ್ತು ನಾನು ಪಂಚಾಯತಿ ಎಲೆಕ್ಷನ್ ಮಾಡಿದಾಗ ಈಗ ಒಬ್ಬರೇ ಒಬ್ಬರು ರಾಧಮ್ಮನವರು ಮಾತ್ರ ನಾಮಪತ್ರ ಸಲ್ಲಿಸಿರ್ತಾರೆ. ಅದು ಕ್ರಮಬದ್ಧವಾಗಿರುತ್ತೆ. ಹಾಗಾಗಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿರ್ತಾರೆ.